ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆ ಏನಾಗುತ್ತೆ ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪವನ್ ಸುನೀಲ್ ಲೈಫ್ ಸ್ಟೈಲ್ ಹಾಗೆ sunithapavan ಚಾನಲ್ನ ಎರಡೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಫಾದರ್ಸ್ ಡೇ ನಡೀತಾ ಇರುತ್ತೆ ಮನೇಲಿ, ಆದರೆ ಸೂರ್ಯ ಮಾತ್ರ ವಿಶ್ ಮಾಡಿರಲ್ಲ. ಮನೋಜ್ ಮಾತ್ರ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅವ್ರ ಅಪ್ಪಂದು ಅಂತ ಹೇಳಿಬಿಟ್ಟು ಅವ್ರ ಅಪ್ಪನ ಏನಾದರೂ ಮಾಡಿ ಬಲಿಗೆ ಹಾಕ್ಕೋಬೇಕು, ಇಪ್ಪತ್ತೇಳು ಲಕ್ಷ ತೊಗೊಂಡೋಗಿದ್ದೀನಲ್ವಾ, ಅದನ್ನು ಯಾವತ್ತೂ ನನಗೆ ಬೈಬಾರ್ದು, ಆ ಥರ ಮಾತಾಡಬಾರ್ದು ಅಂತೇಳಿ ಅವ್ರ ಅಪ್ಪನೇ ಒಂಥರ ಯಾಮರ್ಸಕ್ಕೆ ನೋಡ್ತಿದ್ದಾನೆ ಮನೋಜ. ಆದರೆ ಅದು ನಿಜವಾದ ಪ್ರೀತಿಯಲ್ಲ, ಅವ್ರ ಅಪ್ಪನ ಒಂದು ಯಾಮರ್ಸಕ್ಕೋಸ್ಕರ ತೋರಿಸ್ತಿರುವಂಥದ್ದು. ಎಲ್ಲರಿಗೆ ಸ್ವೀಟ್ ಕೊಡ್ತಂದು ಫಾದರ್ಸ್ ಡೇ ಮಾಡಿ ಎಲ್ಲ ಮಾಡ್ತಿದ್ದಾನೆ. ಸ್ವೀಟ್ಸ್ ಎಲ್ಲ ಕೊಟ್ಟು ತಿಂತಾ ಇದ್ದಾರೆ. ಅಪ್ಪ ಇನ್ನೊಂಚೂರು ತಗೊಳಪ್ಪ, ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳಿದಾಗ ರಂಗನಾಥ್ ಅವ್ರು ಇದ್ಕೊಂಡು, ಇಲ್ಲಪ್ಪ ನನಗೆ ಬೇಡ, ಸ್ವೀಟ್ ಜಾಸ್ತಿ ತಿನ್ನಲ್ಲ ನಾನು, ತಿರ್ಗಿ ಆಮೇಲೆ ಡಾಕ್ಟರ್ ಹತ್ರ ಹೋಗ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನೋಡ್ದೇನ್ರಿ ನನ್ನ ಮಗ ಎಷ್ಟು ಚೆನ್ನಾಗಿ ನಿನಗೆ ಇವತ್ತು ಫಾ ಮದರ್ಸ್ ಫಾದರ್ಸ್ ಡೇ ಮಾಡಿದರು, ನಿನ್ನ ಮಗ ಇನ್ನೊಬ್ಬ ನಿಧಾನಲ್ಲ, ಅವನು ಯಾವ ಫಾದರ್ಸ್ ಡೇನೇನೂ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೂರ್ಯನಿಗೆ ತುಂಬ ಕೋಪ, ಒಂಥರ ಬೇಜಾರಾಗುತ್ತೆ. ಬೇಜಾರಾಗ್ಬಿಟ್ಟು ಸುಮ್ಮನೆ ಹೊರ್ಗಡೆ ಅದೇ ಬರ್ತಾನೆ. ಮೀನ ಇದ್ಕೊಂಡು ಹೋಗಿ ಕೊಡೋದಿದೆ ರೀ, ನಾನು ಹೋಗಿ ಕೊಡೋಕೆ ಹೋಗ್ಬೇಕು ಅಂದಾಗ ಬಾ ಬಿಟ್ಬಿಟ್ಟು ಬರ್ತೀನಿ ಅಂತೇಳಿ ಹೊರ್ಗಡೆ ಕರ್ಕೊಂಡು ಬರ್ತಾರೆ. ಯಾಕ್ರೆ ನೀವು ವಿಶ್ ಮಾಡ್ತಿಲ್ಲ ನಿಮ್ಮ ಅಪ್ಪನಿಗೆ, ವಿಶ್ ಮಾಡ್ರಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಯಾಕೋ ಗೊತ್ತಿಲ್ಲ ಮೀನಾ, ತುಂಬ ಬೇಜಾರಾಗ್ತಿದೆ ನನಗೆ, ನಮ್ಮ ಅಪ್ಪಂದು ಇವತ್ತು ಇಷ್ಟೊಂದು ಇಷ್ಟಪಡೋಣ ನಾನು, ಫಾದರ್ಸ್ ಡೇ ಅನ್ನೋದೇ ಮರ್ತೋಗಿ ನಾನು ವಿಶ್ ಮಾಡಿಲ್ವಲ್ಲ, ಆ ಗಿಲ್ಟು ನನಗೆ ತುಂಬಾ ಕಾಡ್ತಾ ಇದೆ, ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ ಮೀನಾ ಅಂತ ಹೇಳಿದಾಗ ಮೀನಾ ಇದ್ಕೊಂಡು ಒಂದು ಸಜೆಷನ್ ಕೊಡ್ತಾಳೆ. ರೀ ಅದಕ್ಕೆಲ್ಲ ಫೀಲ್ ಮಾಡ್ಕೋಬೇಡ್ರಿ, ನೀವು ಇಷ್ಟ ಎಷ್ಟು ಇಷ್ಟಪಡ್ತೀರ ನಿಮ್ಮ ಅಪ್ಪನಂತ ನಿಮ್ಮ ಅಪ್ಪನಿಗೂ ಗೊತ್ತು, ಏಕೆಂದರೆ ಅವ್ರಿಗೆ ಗೊತ್ತಿರುವಂಥ ವಿಷಯನೇ, ಅವ್ರಿಗೆ ಗೊತ್ತಿಲ್ಲದಂತೂ ಯಾವುದು ಇಲ್ವಲ್ಲ. ನನ್ನ ಮಗ ಎಷ್ಟು ಇಷ್ಟಪಡ್ತಾನೆ ನನ್ನ ತುಂಬ ಚೆನ್ನಾಗಿ ಗೊತ್ತು, ನೀವು ಅದನ್ನು ಫೀಲ್ ಮಾಡ್ಕೋಬಿಡಿ ಜಾಸ್ತಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಇಲ್ಲಿ ಮನೋಜ್ ಮಾತ್ರ ಒಂದು ಕಡೆ, ಇವಳು ಶಾಂತಿ ಮಾತ್ರ ನನ್ನ ಮಗ ನನ್ನ ಮಗ ಅಂತ ಅಷ್ಟೊಂದು ಹೇಳ್ತಾ ಇದ್ರಿ, ನಿನ್ನ ಮಗ ಒಂದು ವಿಷಯ ಮಾಡಿಲ್ಲ ಇವತ್ತು ಅಂದಾಗ ಅಲ್ಲಿ ಹೇಳ್ತಾನೆ ರಂಗನಾಥು, ನೋಡು ನನ್ನ ಮಗನ ಮೇಲೆ ನಮ್ಮಪ್ಪಂದು ನನ್ನ ಫಾದರ್ಸ್ ಡೇ ಅನ್ನೋದು ಹೇಗೆ ಮರ್ತೋದೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ ಅನ್ನೋ ಒಂದು ಗಿಲ್ಟ್ ಕಾಡ್ತಿದೆ ಕಣೆ ಅವನ ಮುಖದಲ್ಲಿ, ತುಂಬ ಗಿಲ್ಟ್ ಕಾಡ್ತಾ ಇದೆ, ಸುಮ್ಮನೆ ಎದ್ದು ಕಾಣಿಸ್ತಾ ಇದೆ ಆ ಗಿಲ್ಟು. ಅವನು ಯಾಕೆ ಮರ್ತೋಗಿದ್ದಾನೋ ಗೊತ್ತಿಲ್ಲ, ಒಟ್ಟಿಗೆ ಆ ಗಿಲ್ಟ್ ಮಾತ್ರ ಅವನಿಗೆ ತುಂಬ ಕಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ರಂಗನಾಥ್ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಬಿಡಿ ನೀವು ಮಾತ್ರ ಕರೆಕ್ಟಾಗಿ ಯಾವುದೇ ಆಗಲಿ ಒಂದು ಸಂಭಾಷಣೆ ಹೇಳ್ಬಿಡ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ಮೀನಾ ಸೂರ್ಯ ಹೊರ್ಗಡೆಯಿಂದ ಏನು ಮಾಡ್ತಾರೆ ಅಂತಂದರೆ, ಅವರೊಂದು ಪ್ಲಾನಿಂಗ್ ಮಾಡಿಕೊಂಡು ಅವ್ರ ಅಪ್ಪನಿಗೆ ಒಂದು ಸರ್ಪ್ರೈಸ್ ಕೊಡಬೇಕಂತ ಬಂತಾರೆ. ಬಂದ ತಕ್ಷಣವೇ ಒಂದು ಸರ್ಪ್ರೈಸ್ನ ತಂದಿರ್ತಾರೆ. ಅಪ್ಪ ಓಪನ್ ಮಾಡಿ ಅಪ್ಪ, ಓಪನ್ ಮಾಡಿ ಅಪ್ಪ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ ತಕ್ಷಣ ಅದ್ರ ತುಂಬ ಮೈಸೂರು ಪಾಕ್ ಇರುತ್ತೆ. ಅಪ್ಪ ಒಂದು ಸ್ವಲ್ಪ ತಿಂದು ನೋಡಿ ಹೇಗೆ ಟೇಸ್ಟ್ ಇದೆ ಅಂತ ಹೇಳಿ ಹೇಳ್ತಾರೆ.
ಆವಾಗ ಅಲ್ಲಿ ಅವ್ರ ಮಾವ ತೊಗೊಂಡು ಒಂದು ಸ್ವಲ್ಪ ಅವರಪ್ಪ ತಿಂತಾರೆ. ಏನು ಸಖತ್ತಾಗಿದೆ ಕಣೋ, ಸೂಪರ್ ಟೇಸ್ಟ್ ಇದೆ, ಇದು ನನ್ನ ಫ್ರೆಂಡ್ ಮಾಡಿರೋ ಥರನೇ ಇದೆ, ಸಿಹಿ ಕಹಿ ಚಂದ್ರು ಮಾಡ್ದಂಗಿದೆ ನಮ್ಮ ಫ್ರೆಂಡು ಅಂತ ಹೇಳ್ಬಿಡ್ತಾನೆ. ಹೌದೇನಪ್ಪ ಅಂತ ಹೇಳಿ ಕೇಳ್ತಾನೆ. ಮತ್ತು ಆ ಮವ ಇನ್ನೊಂದು ಕೂಡ ಇದೆ, ಅದನ್ನು ಕೂಡ ಓಪನ್ ಮಾಡಿ ನೋಡಿ ಮವ ಅಂತೇಳಿ ಮೀನಾ ಹೇಳ್ತಾಳೆ. ಅದನ್ನು ಓಪನ್ ಮಾಡಿ ತಕ್ಷಣವೇ ಒಂಚೂರು ಬಾಯಲ್ಲಿ ಇಟ್ಕೊತಾರೆ. ಇದು ಕೂಡ ಅಷ್ಟೇ ಕಣೋ, ನನಗೆ ಯಾಕೋ ಡೌಟ್ ಇದೆ, ಸಿಹಿ ಕಹಿ ಚಂದ್ರನೇ ಮಾಡಿರೋ ಥರನೇ ಇದೆ ಇದು ಅಂತ ಹೇಳ್ಬಿಟ್ಟು ಹೇಳಿದಾಗ ಮೀನ ಸೂರ್ಯ ಇದ್ಕೊಂಡು, ಅಪ್ಪ ಸಿಹಿ ಕಹಿ ಚಂದ್ರು ಮಾಡಿರೋ ಥರಲ್ಲಪ್ಪ, ಸಿಹಿ ಕಹಿ ಚಂದ್ರನೇ ಮಾಡಿರೋದಿದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಏನು ಹೇಳ್ತಿದ್ಯಪ್ಪ ಅಂದಾಗ, ಹೌದಪ್ಪ ಅಂತೇಳಿ ಹೇಳ್ತಾನೆ. ತುಂಬ ಚೆನ್ನಾಗಿದೆ ಕಣೋ ಸ್ವೀಟು ಅಂತ ಹೇಳಿ ಹೇಳ್ತಾನೆ. ಇವರೆಲ್ಲ ಹುರ್ಕೊತಾ ಇರ್ತಾರೆ ಸ ಸೂರ್ಯ ಆ ರೀತಿ ಮಾಡಿರೋದ್ರಿಂದ. ತಿರ್ಗಿ ಆಮೇಲೆ ಅಪ್ಪ ಒಂದು ನಿಮಿಷ ವೆಯ್ಟ್ ಮಾಡಪ್ಪ, ನಾನು ಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಮೇಲೆ ಹಂಗೆ ಹೇಳಿದ ತಕ್ಷಣ ಸರಿಯಪ್ಪ ಆಯಿತು ಹೋಗು ಅಂತೇಳಿ ಹೇಳ್ತಾನೆ. ಅವನು ಹೊರಗಡೆ ಬರ್ತಾನೆ ಸೂರ್ಯ. ಅಲ್ಲಿ ಸಿಹಿ ಕಹಿ ಚಂದ್ರು ಗಾಡಿನ ಇಳಿದ್ಬಿಟ್ಟು ಕೆಳಗಡೆ ಇಳಿತಾರೆ. ಇಳಿದ ತಕ್ಷಣ ಬನ್ನಿ ಅಂಕಲ್ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದ ತಕ್ಷಣನೇ ಅಲ್ಲಿ ತುಂಬ ಶಾಕ್ ಆಗಿಬಿಡ್ತಾರೆ ರಂಗನಾಥ್ ಅವರು. ಸಿಹಿ ಕಹಿ ಚಂದ್ರು ನೋಡಿದ ತಕ್ಷಣನೇ, ಅಂಕಲ್ ನಾನು ಕರೆದಿದ್ದ ತಕ್ಷಣನೇ ನೀವು ಬಂದ್ರಲ್ಲ, ತುಂಬ thanks uncle ನಿಮಗೆ ಅಂತ ಸೂರ್ಯ ಹೇಳ್ಬಿಟ್ಟು ಕರ್ಕೊಂಡೋಗಿ ಅವ್ರ ಅಪ್ಪನ ಮುಂದೆ ಬಿಡ್ತಾರೆ. ಬಿಟ್ಟ ತಕ್ಷಣ ಅವ್ರ ಅಪ್ಪನಿಗೆ ಖುಷಿ ಆಗುತ್ತಲ್ಲ, ಆ ಖುಷಿ ಕೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗಿಬಿಡುತ್ತೆ. ವಾ, ಇದೇನು ನನ್ನ ಫ್ರೆಂಡೇ ಕರ್ಕೊಬಂದ್ಬಿಟ್ಟಿದ್ಯಾ, ಸುಮಾರು ದಿನ ಆಗಿತ್ತು ಕಣೋ ನಮ್ಮ ಫ್ರೆಂಡ್ಶಿಪ್ಪು, ನಾವು ಜೋಡಿಯಾಗಿ, ನಂಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೋಗಿ ಎದ್ದೋಗಿ ಹೋಗಿ ಕೈ ಕೊಡೋಕೆ ಹೋಗ್ತಾನೆ. ಕೈ ಕೊಡೋಕೆ ಹೋದ ತಕ್ಷಣ, ಏನೋ ನನಗೆ ಕೈ ಕೊಡ್ತಾ ಇದೀಯ ನೀನು ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ, ಯಾಕೋ ಅಂದಾಗ ಕೈ ಕೊಡ್ತಾರೆ ಯಾರಾದ್ರೂ, ಹಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹಗ್ ಮಾಡೋಕೆ ಹೋಗ್ತಾರೆ. ಒಬ್ರದೊಬ್ರದ್ದು ಹೊಟ್ಟೆ ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡ ತಕ್ಷಣ ದೂರ ದೂರನೇ ಹಗ್ ಮಾಡ್ಕೊತಾರೆ ನಗಾಡ್ಕೊಂಡು. ತುಂಬ ಖುಷಿ ಆಯಿತು ಕಣೋ, ಹ್ಯಾಪಿ ಫಾದರ್ಸ್ ಡೇ ಕಣೋ ನಿನಗೆ ಅಂತೇಳಿ ಅವರು ಹೇಳ್ತಾರೆ. ನಿನಗೂ ಕೂಡ ಹ್ಯಾಪಿ ಫಾದರ್ಸ್ ಡೇ ಕಣೋ ಅಂದಾಗ, ನೋಡಪ್ಪ ನನಗೆ ಮೂರು ಜನ ಮಕ್ಳು ಇವಾಗ, ನಿನ್ಗೆ ಎಷ್ಟು ಜನ ಅಂದರೆ ನನಗೆ ಎರಡು ಅಂತೇಳಿ ಮಾತಾಡ್ತಾ ಇರ್ತಾರೆ. ನೋಡಿ ಇವರು ಮನೋಜ, ಮನೋಜನ ಹೆಂಡ್ತಿ ರೋಹಿಣಿ ಅಂತ, ಇವನು ನನ್ನ ದೊಡ್ಡ ಮಗ ಅಂತ ಪರಿಚಯ ಮಾಡಿಸ್ಕೊಡ್ತಾರೆ. ನಮಸ್ಕಾರ ಅಂಕಲ್, ನಿಮಗೆ ಹ್ಯಾಪಿ ಫಾದರ್ಸ್ ಡೇ ಅಂತ ಮನೋಜ್ ಹೇಳ್ತಾನೆ. ಇದು ಎರಡನೇ ಮಗ ಸೂರ್ಯ, ಇವಳು ಮೀನಾ, ಅವನು ಹೆಂಡ್ತಿ ಅಂತ ಹೇಳ್ಬಿಟ್ಟು ಪರಿಚಯ ಮಾಡಿಸ್ಕೊಡ್ತಾರೆ. ಗೊತ್ತು ಬಿಡಪ್ಪ, ಅವನು ಮಸಾಲೆ ದೋಸೆ, ಇವಳು ಕಾಯಿ ಚಟ್ನಿ ಅಂತ ಗೊತ್ತಾಯಿತು, ಯಾಕಂದರೆ ಅವ್ರ ಪರಿಚಯ ನನಗೆ ಆಲ್ರೆಡಿ ಆಗಿದೆ, ನನ್ನ ಕರ್ಕೊಂಡು ಬರೋಕ್ಕೆ ಬಂದಾಗೇನೆ ಪರಿಚಯ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ಈ ಮೀನು ಹೂವು ಕೊಡೋಕೆ ಹೋಗಿರ್ತಾಳೆ, ಹೂವು ಕೊಡೋಕೆ ಹೋದಾಗ ಅವ್ರ ಮಾವನ ಫ್ರೆಂಡ್ ಅಂತ ಗೊತ್ತಾಗಿರುತ್ತೆ. ಅವಾಗ ಇವರು ಮಾತಾಡ್ಬಿಟ್ಟು ಅವ್ರ ಹತ್ರ ಅವ್ರನ್ನ ಕರ್ಕೊಂಡು ಬಂದಿರ್ತಾರೆ. ಆಮೇಲೆ ಇಲ್ಲಿ ರವಿನ ಶ್ರುತಿನ ಕೂಡ ಪರಿಚಯ ಮಾಡಿಸ್ಕೊಡ್ತಾರೆ. ಇವ್ರು ಮೂರನೇ ಮಗ ಕಣಪ್ಪ ಅಂತ ಹೇಳ್ಬಿಟ್ಟು, ನನಗಿಬ್ರು ಮಕ್ಕಳಾಗಿದ್ದಾರೆ ಕಣೋ ಅಂತೇಳಿ, ನಿಮ್ಮ ಮಕ್ಕಳಿಗೆ ಮಕ್ಕಳಾಗೋರಿಗೆ ಕೂಡ ಹಾಗೇನೆ ಫಾದರ್ಸ್ ಡೇ ಹೇಳ್ಬಿಡ್ತೀನಿ ಅಂತ ಅಡ್ವಾನ್ಸಾಗಿ ಎಲ್ಲರಿಗೂ ಫಾದರ್ಸ್ ಡೇ ಹೇಳ್ಬಿಡ್ತಾನೆ. ತುಂಬ ಖುಷಿಯಾಗ್ಬಿಡುತ್ತೆ ಎಲ್ರಿಗೂ ಕೂಡ. ಆ ಸ್ವೀಟ್ನೆಲ್ಲ ತಿಂತಾರೆ. ಇವತ್ತು ನೀನು ಇಲ್ಲಿ ಊಟ ಮಾಡ್ಕೊಂಡು ಹೋಗಲೇಬೇಕು ಅಂತ ಹೇಳಿ ಹೇಳ್ತಾರೆ. ನನಗೆ ಊಟ ಎಲ್ಲ ಬೇಡ ಕಣೋ, ಬೇಜಾರಾಗಬೇಡ, ನಿಮಗೋಸ್ಕರ ಒಂದು ಗಿಫ್ಟ್ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ತಿಂಡಿನ ಮಾಡ್ಕೊಂಡು ಬಂದಿರ್ತಾರೆ. ತಿಂಡಿನ ಅಥವಾ ಸ್ವೀಟ್ಸ್ ಅಂತ ಇರ್ಬೋದು, ನನಗಂತೂ ಗೊತ್ತಾಗ್ತಿಲ್ಲ. ಅವ್ರು ಒಂದು ಹೆಸರು ಹೇಳಿದ್ದಾರೆ, ಆ ಹೆಸರು ನನಗೆ ಗೊತ್ತಾಗಿಲ್ಲ.
ಅದನ್ನು ತೊಗೊಂಡು ಬಂದು ಎಲ್ಲರಿಗೂ ಸರ್ವ್ ಮಾಡಿಕೊಡ್ತಾರೆ. ಮೀನ ತೊಗೊಂಡು ಬಂದು ಸರ್ವ್ ಮಾಡಬೇಕು ಅಂದರೆ ಮೀನ ಸರ್ವ್ ಮಾಡೋದು ಬೇಡ, ಇವತ್ತು ನಾನೇ ಸರ್ವ್ ಮಾಡ್ತೀನಿ ಅಂತ ಹೇಳಿದಾಗ ಎಲ್ಲ ಒಂದೊಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಕೊಡ್ತಾರೆ. ಎಲ್ಲರೂ ಸರ್ವ್ ಮಾಡ್ಕೊಂಡು ತಿಂತಾ ಇರ್ಬೇಕಾದಾಗ ತುಂಬ ಚೆನ್ನಾಗಿದೆ ಈ ಸಿಹಿ, ಎಷ್ಟು ಸಖತ್ತಾಗಿದೆ ಗೊತ್ತಾ ಅಂದಾಗ, ನಮ್ಮ ಮೀನ ಮನೇಲಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಮೀನು ಕೂಡ ಹೇಳ್ಕೊಡು ಮಾಡ್ತಾಳೆ ಅಂದಾಗ ಅವ್ರ ಮಾವ ಮೀನು ಕೂಡ ಹೇಳ್ಕೊಡೋಕ್ಕೆ ನನ್ನ ಪ್ರೋಗ್ರಾಮ್ ನೋಡೋದು ಯಾರು, ನನ್ನ ಪ್ರೋಗ್ರಾಮಲ್ಲಿ ಸಿಹಿ ಕಹಿ ಚಂದ್ರು ಪ್ರೋಗ್ರಾಮು ನಾಳೆ ಹನ್ನೆರಡು ಗಂಟೆಗೆ ಬರ್ತಾಯಿದೆ, ಎಲ್ಲರೂ ನೋಡಲಿ ಅಂತಲೇ ಈ ಸಿಹಿನ ಫಸ್ಟ್ನೇ ಟೈಮೇ ನಾನು ಮಾಡ್ತೀನಿ, ಅಲ್ಲಿ ಎಲ್ಲರೂ ನೋಡಿ ಅಲ್ಲಿ ಕಲಿಬೇಕು ನೀವು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಂದರೆ ಇವತ್ತು ಸುವರ್ಣದ್ರಲ್ಲಿ ಇನ್ಮೇಲೆ ಸಿಹಿ ಕಹಿ ಚಂದ್ರು ಫಂಕ್ಷನ್ನು ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ನೀವು ಕೂಡ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ನೋಡ್ಬೋದು. ನಾನು ಕೂಡ ಹೇಳ್ತಾ ಇದ್ದೀನಿ, ನಿಮಗೆ ಗೊತ್ತೇ ಇರುತ್ತೆ, ಆದರೆ ಗೊತ್ತಿಲ್ಲ ಅಂತಂದರೆ ಇದನ್ನ ನೋಡಿ ನೀವು ಆರಾಮಾಗಿ ಸಿಹಿ ಕಹಿ ಚಂದ್ರು ನೋಡ್ಬೋದು. ಅವರು ಕೂಡ ಹೊರಡ್ತಾರೆ, ಊಟ ಮಾಡ್ಕೊಂಡು ಹೋಗಿ ಅಂದರೆ ಇಲ್ಲ, ಇನ್ನು ನೆಕ್ಸ್ಟ್ ಟೈಮ್ ಬಂದಾಗ ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ರದ್ದು ಒಂದು ಗ್ರೂಪ್ ಫೋಟೋ ತೊಗೊಂಡು ಸಿಹಿ ಕಹಿ ಚಂದ್ರು ಅವ್ರ ಪಾಡಿಗೆ ಅವ್ರು ಹೋಗ್ತೀನಿ ಕಣೋ, ನನಗೂ ಫಂಕ್ಷನ್ ಇದ್ದಾವೆ ಹೋಗಬೇಕು, ನಾಳೆ ಬೇರೆ ಫಂಕ್ಷನ್ ಇದೆ, ಪ್ರೋಗ್ರಾಮ್ಸ್ ಇದೆ ಅಂತ ಹೇಳ್ಬಿಟ್ಟು ಅವರು ಎಲ್ಲರಿಗೂ ಹೇಳ್ಬಿಟ್ಟು ಬಾಯ್ ಹೇಳ್ಬಿಟ್ಟು ಹೊರಟು ಹೋಗ್ತಾರೆ ಅವ್ರ ಪಾಡಿಗೆ ಅವರು. ತುಂಬಾ ಖುಷಿ ಆಗ್ಬಿಡುತ್ತೆ. ಅವ್ರು ಹೋದ ತಕ್ಷಣನೇ ಇಲ್ಲಿ ಸೂರ್ಯ ಇದ್ಕೊಂಡು ಅವರಪ್ಪನ ದಿಮ್ನ ಕಾಲಿಡ್ಕೊತಾರೆ. ಕಾಲಿಡ್ಕೊಂಡ ತಕ್ಷಣ ಯಾಕಪ್ಪ ಈ ರೀತಿ ಮಾಡ್ತಿದ್ಯ, ಎದ್ದೇಳು ಮಗನೇ ಎದ್ದೇಳಪ್ಪ ಅಂತಂದಾಗ, ಅಪ್ಪ ಬೇಜಾರಾಯ್ತು ಅಪ್ಪ, ಕ್ಷಮಿಸ್ಬಿಡಿ ಅಪ್ಪ ನನ್ನ, ನಾನು ಯಾವ ಥರ ಯೋಚನೆ ಮಾಡಿದೆ ಅಂತಲೇ ಗೊತ್ತಾಗ್ತಿಲ್ಲ, ಆದರೆ ನಾನು ಮರ್ತ್ಬಿಟ್ಟಿದ್ದೀನಿ ಯಾಕೆ ಅಂತ ಗೊತ್ತಿಲ್ಲ ಅಂದಾಗ, ನೋಡಪ್ಪ ನೀನು ಮರ್ತೋಗಿರೋದಲ್ಲ, ದಿನನಿತ್ಯ ನನ್ನ ಅಪ್ಪ ಅಪ್ಪ ಅಂತ ಜಪಿಸಿ ನನ್ನ ಪ್ರೀತಿ ಮಾಡ್ತೀಯಲ್ಲ, ನನಗಷ್ಟೇ ಸಾಕು, ಇವತ್ತೊಂದಿನ ವಿಶ್ ಮಾಡಿಲ್ಲ ಅಂದ್ರೇನು, ದಿನ ನನಗೆ ಎಷ್ಟು ಚೆನ್ನಾಗಿ ನೋಡ್ಕೊತೀಯ, ನನ್ನಂದರೆ ಅಷ್ಟು ಬೆಲೆ ಕೊಡ್ತೀಯ, ನನ್ನ ಅಷ್ಟು ಪ್ರೀತಿ ಮಾಡ್ತೀಯ, ಹಾಗಾಗಿ ನಿನ್ನ ಮೇಲೆ ನನಗೆ ಯಾವುದೇ ಬೇಜಾರಿಲ್ಲ ಅಂತ ಹೇಳ್ಬಿಟ್ಟು ಕಣ್ಣೀರನ್ನ ಒರೆಸಿ, ಇದಕ್ಕಿಂತ ಸರ್ಪ್ರೈಸ್ ಬೇಕೇನೋ, ಎಷ್ಟು ಒಳ್ಳೆ ಸರ್ಪ್ರೈಸ್ ಕೊಟ್ಟಿದೀಯ ನನಗೆ, ಅದು ನನ್ನ ಗೆಳೆಯ ಎಷ್ಟು ದಿನ ಆಗೋಗಿತ್ತು ಅವನ ಮುಖ ನೋಡ್ದ, ನಾವು ಡ್ಯೂಟಿ ಮಾಡಬೇಕಾದಾಗ ಎಲ್ಲೋ ನೋಡಿದ್ದೆ ನಾನು, ಇವಾಗ ನನ್ನ ಎದುರಿಗೆ ಕರ್ಕೊಂಡು ಬಂದು ನಿಲ್ಲಿಸಿದೀಯಾ, ಇದಕ್ಕಿಂತ ಖುಷಿ ಇನ್ಯಾವುದಿದೆ ಸೂರ್ಯ, ನಂಗೆ ತುಂಬ ಖುಷಿ ಆಯಿತು ಕಣಪ್ಪ, ಸಾಕು ಇದಿಷ್ಟೇ ಸರ್ಪ್ರೈಸು ಅಂತ ಹೇಳಿದ ತಕ್ಷಣವೇ ಅವರಪ್ಪ ತುಂಬ ಖುಷಿಯಾಗಿ ಸೂರ್ಯ ಕೂಡ ತುಂಬ ಖುಷಿಯಾಗೋಗುತ್ತೆ. ಆದರೆ ಇಲ್ಲಿ ಸೂರ್ಯನ ಫೋನ್ ಕಳೆದೋಗಿರುತ್ತಲ್ವ ಪಾರ್ಟಿಗೆ ಹೋದಾಗ, ಅವು ಅದನ್ನ ಫೋನ್ನ ರೋಹಿಣಿ ತೊಗೊಂಡಿರ್ತಾಳಲ್ವ, ಅದು ಇನ್ನೂ ಇವ್ರಿಗೆ ಗೊತ್ತಾಗಿರಲ್ಲ, ಅದನ್ನು ಹುಡುಕ್ತಾ ಇರ್ತಾರೆ ಫುಲ್ಲು ಫೋನ್ನ ಮೀನನು ಸೂರ್ಯ ಇಬ್ಬರು. ಹುಡುಕ್ಬೇಕಾದಾಗ ಅವಳು ರೋಹಿಣಿ ಬರೋದು ಹಿಂಗೆ ನೋಡೋದು ಹಿಂದಕ್ಕೆ ಹೋಗೋದು, ಬರೋದು ಹಿಂಗೆ ನೋಡೋದು ಹಿಂದಕ್ಕೆ ಹೋಗೋದು. ಅವಳು ಕದ್ದಿದ್ದಾಳಲ್ವ ಒಂಥರ, ಅವಳಿಗೊಂಥರ ಇವಾಗ ಫುಲ್ಲು ಖುಷಿಯಾಗಿದೆ ಫೋನ್ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಆದರೆ ಅಲ್ಲಿ ಸಿಗೋದೇ ಇಲ್ಲ. ಮೀನಮ್ಮ ಒಂದು ಫೋನ್ ಕೊಡಮ್ಮ, ಇಲ್ಲಿ ನಮ್ಮ ಫ್ರೆಂಡ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಮೀನಾ ಫೋನ್ ಕೊಡ್ತಾಳೆ, ಫೋನ್ ಮಾಡ್ತಾನೆ ಫ್ರೆಂಡಿಗೆ. ಫೋನ್ ಮಾಡಿದ ತಕ್ಷಣ ಫೋನ್ ರಿಸೀವ್ ಮಾಡಿ, ಏನಮ್ಮ ಸೂ ಮೀನಾ ಏನಕ್ಕ ಅಂತ ಅಂದಾಗ, ಮೀನೆಲ್ಲ ಮಾತಾಡ್ತಿರೋದು ನಾನು ಕಣೋ ಸೂರ್ಯ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಂದರೆ ನಂಬರ್ ಸೇವ್ ಆಗಿರುತ್ತಲ್ಲ ಅದಕ್ಕೆ.
ಏನು ಅಂತಂದಾಗ, ಏ ನನ್ನ ಫೋನ್ ಕಳೆದೋಗಿದೆ ಕಣೋ, ಏನಂತಾನೆ ಗೊತ್ತಾಗ್ತಿಲ್ಲ, ಎಲ್ಲೋಯ್ತಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಹೇಳ್ತಾನೆ. ಏ ನೀನು ಫಂಕ್ಷನ್ಗೆ ಹೋಗಿದ್ದಲ್ಲೋ, ಆ ಫಂಕ್ಷನ್ ಹತ್ರನೇ ಕಳೆದೋಗಿರ್ಬೋದು ಕಣೋ ಫೋನು, ನೀನು ಇಲ್ಲೆಲ್ಲ ಯಾಕೆ ಹುಡುಕ್ತೀಯ, ಆ ಫಂಕ್ಷನಲ್ಲಿ ಹೋಗಿ ಹುಡುಕು ಅಂತ ಹೇಳ್ಬಿಟ್ಟು ಐಡಿಯಾ ಕೊಡ್ತಾನೆ ಫ್ರೆಂಡು. ಮತ್ತು ಹಾಗಾದರೆ ನೀನು ಅಲ್ಲೇ ಇರು, ನಾನು ಬರ್ತೀನಿ, ಇಬ್ಬರು ಜೊತೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರಿಗೆ ಹೇಳ್ತಾನೆ. ಮತ್ತು ಮೀನಾ ನೀನು ಇಲ್ಲಿ ಹುಡುಕು, ನಾನು ಅಲ್ಲೋಗಿ ಹುಡುಕ್ತೀನಿ, ಅಲ್ಲೇನಾದ್ರು ಸಿಕ್ಕಿದ್ರೆ ನಿನ್ಗೆ ಇದೇ ಫೋನಲ್ಲಿ ನಾನು ಫೋನ್ ಮಾಡಿಬಿಟ್ಟು ಹೇಳ್ತೀನಿ, ಇಲ್ಲ ಅಂತಂದರೆ ನಿನಗೆ ಇಲ್ಲೇನಾದ್ರು ಮನೇಲಿ ಸಿಕ್ಕಿದ್ರೆ ನನಗೆ ಫೋನ್ ಮಾಡಿ ಹೇಳು ವಿಷಯನ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆದರೆ ಆ ಟೈಮಲ್ಲಿ ಅಲ್ಲಿ ಪೌಡ್ರು ಬರ್ತಾಳೆ. ಪೌಡ್ರಮ್ಮ ಪೌಡ್ರಮ್ಮ ಬಾಯಿಲಿ ಅಂತಂತಾನೆ ಸೂರ್ಯ. ಯಾಕೆ ಸೂರ್ಯ ಅಂತಂದಾಗ, ನೀನು ಫಂಕ್ಷನಲ್ಲಿ ಎಲ್ಲೂ ಫೋನ್ ತೊಗೊಂಡಿಲ್ಲ ತಾನೇ ನಂದು ಅಂತ ಕೇಳ್ತಾನೆ. ನಾನೇ ತೊಗೊಳ್ಳೋಣ ನಿಮ್ಮ ಫೋನು ಅಂದಾಗ, ದೇವ್ರ ಸತ್ತೋಗು ತಗೊಂಡಿಲ್ವಾ ಅಂತ ಕೇಳ್ತಾನೆ. ಇಲ್ಲಪ್ಪ ನಾನು ದೇವರನಿಗೂ ತಗೊಂಡಿಲ್ಲ ಅಂತ ಹೇಳ್ತಾಳೆ. ಆಮೇಲೆ ಸರಿ ಆಯ್ತು ಹೋಗಿ ನೀನು ಅಂತ ಹೇಳ್ತಾನೆ. ಯಾಕೋ ಅವಳಿಗೆ ಡೌ ಅವನಿಗೆ ಡೌಟ್ ಬಂದಿರುತ್ತೆ, ನೀನು ಫೋಟೋ ತೆಗಿಯಕ್ಕೆ ಕೊಡು ಕೊಡು ಅಂತ ಪದೇ ಪದೇ ಕೇಳ್ತಿದ್ದಲ್ವಾ, ನಾನು ಕೊಟ್ಟಿಲ್ವಲ್ಲ, ಅವಾಗೇನಾದರೂ ತೊಗೊಂಡಿದೀಯೇನೋ ನೀನು ಅಂತ ಹೇಳ್ಬಿಟ್ಟು ಸೂರ್ಯಂದ ಒಂದು ಯೋಚನೆ ಇರುತ್ತೆ. ಆದರೆ ಅಲ್ಲಿ ಇಲ್ಲ ಅಂತ ಹೇಳ್ತಾಳೆ. ಮತ್ತು ಸರಿ ಆಯಿತು ಮೀನಾ, ನಾನು ಹೋಗ್ತೀನಿ, ಒಂದ್ಸರಿ ಅಲ್ಲಿ ಫಂಕ್ಷನ್ ಹತ್ರ ಹೋಗಿ ಫೋನ್ನ ಹುಡುಕ್ತೀನಿ ಅಂತ ಹೇಳ್ಬಿಟ್ಟು ಅವನು ಹೋಗ್ತಾನೆ. ಮತ್ತು ಇಲ್ಲಿ ಒಂದು ಕಡೆ ಇವಳು ಬ್ಯಾಗಲ್ಲಿರೋ ಫೋನ್ನ ತೆಗೆದುಬಿಟ್ಟು ಫೋನ್ನ ನೋಡ್ತಾ ನಿಂತಿರ್ತಾಳೆ. ಅಲ್ಲಿ ಮನೋಜ್ ಸಾಧಿಸ್ಬಿಟ್ಟಲ್ಲ ನೀನು ಅಂತ ಬರ್ತಾನೆ. ಇವಳಿಗೆ ತುಂಬ ಶಾಕ್ ಆಗ್ಬಿಡುತ್ತೆ. ಅಂದರೆ ನನ್ನ ಅಂದ್ಬಿಟ್ಟ, ಎಲ್ಲ ಪ್ಲಾನ್ ಮಾಡಿಕೊಂಡು ನಾನು ಸಾಧನೆ ಮಾಡಿದ್ನಲ್ಲ ಫೋನ್ ತೊಗೊಂಡು, ಅದೇನಾದ್ರು ಗೊತ್ತಾಗ್ಬಿಡ್ತಾ ಇವ್ರಿಗೆ ಅಂತ ತುಂಬ ಕನ್ಫ್ಯೂಷನ್ ಆಗಿರ್ತಾಳೆ. ಅದ್ಯಾಕೆ ರೋಹಿಣಿ ಈ ರೀತಿ ಮಾತಾಡ್ತಿದೀಯ ನೀನು ಅಂತ ಹೇಳಿ ಹೇಳಿದಾಗ, ಅಲ್ಲ ಕಣೆ ಸಾಧಿಸ್ಬಿಟ್ಟೆ ಅಂದರೆ ಯಾಕೆ ಇಷ್ಟೊಂದು ಶಾಕ್ ಆಗ್ತಿದೆ ರೋಹಿಣಿ ಅಂತಂದಾಗ, ಏನ್ರಿ ಹೇಳ್ತಿದ್ದೀರಾ ನೀವು ಅಂದಾಗ, ನಾವು ಸಾಧಿಸಿಲ್ವೇನೆ ಇವಾಗ, ನಮ್ಗೆ ಒಳ್ಳೆ ಡೀಲ್ ಸಿಕ್ಕಿದೆ, ಒಳ್ಳೆ ಕೆಲಸ ಸಿಕ್ಕಿದೆ, ಇನ್ನೇನೇ ಬೇಕು ಇದಕ್ಕಿಂತ, ಅದೇ ತಾನೇ ಸಾಧನೆ ಅಂತ ಹೇಳಿ ಹೇಳ್ತಾನೆ. ಓ ಅಷ್ಟೇನಾ ಅಂತ ಹೇಳಿ ಅವಳು ಕೇಳ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲೇವರೆಗೂ thank you all.